ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ.
ಸೇರಿಸುವನು ಪರಿಶುದ್ಧನಾಗಿ ಕಾದಿರುವೆ.
ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ.
ನನ್ನ ಸೇರಿಸುವನು ಪರಿಶುದ್ಧನಾಗಿ ಕಾದಿರುವೆ. ಈ ಲೋಕದಲ್ಲಿ ಯಾರು ಇಲ್ಲ, ನಾಮವನ್ನೇ ಸ್ತುತಿ ಹಾಡುವೆ.
ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ.
ಈ ಲೋಕದಲ್ಲಿ ಬೇರಾರು ಇಲ್ಲ, ನಾಮವನ್ನೇ ಸ್ತುತಿ ಹಾಡುವೆ.
ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯವೇದದಲ್ಲಿ ಯೋಹಾನ ಬರೆದ ಸುವಾರ್ತೆ 20ನೇ ಅಧ್ಯಾಯದ 29ನೇ ವಚನದಲ್ಲಿ ನಾವು ಹೀಗೆ ಓದುತ್ತೇವೆ: ಯೇಸು ಅವನಿಗೆ, ನೀನು ನನ್ನನ್ನು ನೋಡಿದ್ದರಿಂದ ನಂಬಿದ್ದಿ, ನೋಡದೆ ನಂಬಿದವರು ಧನ್ಯರು ಎಂದು ಹೇಳಿದನು. ಪುನರುತ್ಥಾನವಾಗಿರುವಂಥ ಕರ್ತನಾದ ಯೇಸು ಕ್ರಿಸ್ತನು ಶಿಷ್ಯರಿಗೆ ಕಾಣಿಸಿಕೊಂಡಾಗ ಆ ಶಿಷ್ಯರು ಆತನನ್ನು ಕಂಡು ಅವರ ದುಃಖ, ಅವರ ಭಯ ಎಲ್ಲವೂ ಕೂಡ ಮಾರ್ಪಾಟವಾಗಿ ಆನಂದ ಮತ್ತು ಸಂತೋಷವಾಗಿ ಬದಲಾವಣೆಯಾಗುತ್ತದೆ. ಹೀಗೆ ಶಿಷ್ಯರು ಕೂಡ ನಾವು ಸ್ವಾಮಿಯನ್ನು ನೋಡಿದ್ದೇವೆ ಎಂದು ಸ್ವಾಮಿಯನ್ನು ನೋಡಿರುವಂಥ ವಿಷಯವನ್ನು ತೋಮನಿಗೆ ಹೇಳುವಾಗ, ತೋಮನು, ನಾನು ಆತನ ಕೈಗಳಲ್ಲಿ ಮೊಳೆಗಳಿಂದಾದ ಗಾಯವನ್ನು ನೋಡಿ ಆ ಮೊಳೆಯ ಗಾಯದಲ್ಲಿ ನನ್ನ ಬೆರಳನ್ನು ಇಟ್ಟು ಆತನ ಪಕ್ಕೆಯಲ್ಲಿ ನನ್ನ ಕೈಯನ್ನು ಹಾಕಿದ ಹೊರತು ನಿಮ್ಮ ಮಾತನ್ನು ನಂಬುವುದೇ ಇಲ್ಲ ಅಂದನು. ಹೀಗೆ ತೋಮನೇ ಹೇಳುವಾಗ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಆತನ ನಂಬಿಕೆಯನ್ನು ಬಲಪಡಿಸುವುದಕ್ಕೋಸ್ಕರ ಮತ್ತೊಂದಾವರ್ತಿ ಕಾಣಿಸಿಕೊಂಡು ಅದೇ ರೀತಿಯಾಗಿ ಹೇಳಿದ ಹಾಗೆ ಆಮೇಲೆ ತೋಮನಿಗೆ, ನಿನ್ನ ಬೆರಳನ್ನು ಈ ಕಡೆ ಚಾಚಿ ನನ್ನ ಕೈಗಳನ್ನು ಮುಟ್ಟಿ ನೋಡು, ನಿನ್ನ ಕೈ ಚಾಚಿ ನನ್ನ ಪಕ್ಕೆಯಲ್ಲಿ ಕೈ ಹಾಕು, ನಂಬದವನಾಗಿರಬೇಡ, ನಂಬುವನಾಗು ಎಂದು ಹೇಳಿದನು. ಈ ಸಂದರ್ಭದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಹೇಳುವಂಥ ಮಾತು, ನೀನು ನನ್ನನ್ನು ನೋಡಿದ್ದರಿಂದ ನಂಬಿದ್ದಿ, ನೋಡದೆ ನಂಬಿದವರು ಧನ್ಯರು ಎಂಬುದಾಗಿ. ಕರ್ತನಾಗಿರುವಂಥ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಕೇಳಿ ಆತನ ಸುವಾರ್ತೆಯನ್ನು ಒಪ್ಪಿಕೊಂಡು ಅದರ ಮೇಲೆ ನಂಬಿಕೆ ಇಟ್ಟು ಆ ನಂಬಿಕೆಯಿಂದಲೇ ಅವರಿಗೆ ಪಾಪದ ಕ್ಷಮಾಪಣೆ, ಅಂತಹ ಪಾಪ ಕ್ಷಮಾಪಣೆ ಹೊಂದಿದಂತಹ ವ್ಯಕ್ತಿಗಳಿಗೆ ದೇವರ ವಾಕ್ಯ ಹೇಳುವಂಥದ್ದು ಧನ್ಯರು ಎಂಬುದಾಗಿ. ಯಾರು ಸುವಾರ್ತೆಯನ್ನು ಕೇಳುತ್ತಾರೋ, ಯಾರು ಸುವಾರ್ತೆಗೆ ಸ್ಪಂದಿಸಿ ಅದರ ಮೇಲೆ ನಂಬಿಕೆ ಇಡುತ್ತಾರೋ ಅವರು ಧನ್ಯರು. ನೋಡದೆ ನಂಬಿರುವವರು ಧನ್ಯರು. ಯಾರು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುತ್ತಾರೋ ಅವರು ಧನ್ಯರು. ಯಾರು ಕರ್ತನಾಗಿರುವಂಥ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ನೀತಿವಂತಿಕೆಯನ್ನು ಹೊಂದುತ್ತಾರೋ ಅವರು ಧನ್ಯರು. ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ನಿತ್ಯ ಜೀವದ ಭಾಗ್ಯ ಸಿಗುವಂಥದ್ದಾಗಿದೆ, ಪರಲೋಕ ಸಂಸ್ಥಾನದವರಾಗುವಂಥದ್ದಾಗಿದೆ. ಎಲ್ಲವೂ ಕೂಡ ಧನ್ಯತೆಯಲ್ಲವೇ? ಆ ಧನ್ಯತೆ ನಿಮ್ಮದಾಗಲಿ ಎಂಬುದಾಗಿ ನಿಮಗೋಸ್ಕರವಾಗಿ ನಮ್ಮ ಪ್ರಾರ್ಥನೆಯಾಗಿದೆ.